ನೀವು ಆ ಜಾಗದ್ದು ಒಂದು ನೂರು ವರ್ಷದ ಈಸಿ ತೆಗೆದು ನೋಡಿ,
ಜಾಗ ಆನೆ ಮಾವುತನ ಅಲ್ವೇ ಅಲ್ಲ.
ಅಲ್ವೇ ಅಲ್ಲ.
ಹ್ಮ್
ಅವರು ಏನು ಹೇಳುವುದು ಅಂತ ಹೇಳಿದರೆ,
ಅವರು ಕೆಲಸ ಮಾಡ್ತಾರೆ ಅಂತ ಹೇಳಿ ಚಂದಯ್ಯ ಹೆಗಡೆ ಅವರು ಇರಪ್ಪ ನೀನು ಹೋಗಿ ಇಲ್ಲ ನಮ್ಮ ಜಮೀನಲ್ಲಿ, ಹಾ ಆನೆ ಮಾವುತನ, ಓಹೋ
ಯಾರು ಆನೆ ಮಾವುತನ ತಂದೆಗೆ, ನಾರಾಯಣನ ತಂದೆಗೆ ಮನೆ ಕೊಟ್ಟಿರೋದು ಚಂದ ಹೆಗ್ಡೆ ಅವರು ಆ ಕಾಲದಲ್ಲಿ.
ಹ್ಮ್ ದೊಡ್ಡ ಜನ, ದೊಡ್ಡ ಜಮೀನ್ದಾರರು,
ಜಮೀನ್ದಾರೆಲ್ಲ ಪಟ್ಟ
ಅದೇ ಪ ಹೆಗ್ಗಡೆಯವರು ಧರ್ಮಾಧಿಕಾರಿಗಳು, ನಮ್ಮ ದೇವಸ್ಥಾನದಲ್ಲೇ ಕೆಲಸ ಮಾಡ್ತಿದ್ದೆ, ಹೋಗ ಆ ಜಮೀನಲ್ಲಿ ಹೋಗಿ ಇರು ಹೋಗಪ್ಪ ಅಂತ ಕಳಿಸಿರೋದು.
ಹೆಗ್ಗಡೆಯವರು, ಧರ್ಮಾಧಿಕಾರಿಗಳು, ಕೆಲಸ ಮಾಡುವವರು ಅಲ್ಲ, ಮನೆ ಕಟ್ಟಿಯೇ ಕೊಟ್ಟಿರೋದು ಅದು, ಮನೆ ಕಟ್ಟಿಯೇ ಕೊಟ್ಟಿರೋದು.
ಮನೆ ಕಟ್ಟಿಯೂ ಕೊಟ್ಟಿದ್ದಾರೆ.
ಅಲ್ಲಿ ಸರಿಸುಮಾರು ಒಂದು ನೂರು ಮಂದಿ ಒಕ್ಕಲುಗಳು ಮನೆ ಇರೋದು ದ ಕ್ಷೇತ್ರದ ಕಟ್ಟಿದ ಮನೆಯಲ್ಲಿ.
ನನಗೊಂದು ನನಗೆ ಒಂದು ಮೋಹನ್, ನನಗೇನು ಶಾಕ್ ಮತ್ತೆ ಏನು ಆಶ್ಚರ್ಯ ಆಗ್ತಿದೆ ಅಂತಂದ್ರೆ, ನೀವು ಹೇಳ್ತಿರೋ ಪ್ರಕಾರ ಇದು ಧರ್ಮಾಧಿಕಾರಿಗಳದ್ದೇ ಜಾಗ, ಅಲ್ಲಿ ಕಬಳಿಸು ಪ್ರಶ್ನೆನೂ ಬರಲಿಲ್ಲ.
ಹೌದು, ಪ್ರಶ್ನೆಯೇ ಇಲ್ಲ,
ಆನೆ ಮಾವುತನ ಜಾಗ ಇದು, ಅವನು ಕೊಡ್ಲಿಲ್ಲ ಅಂತ ವಿರೋಧ ಮಾಡಿದ್ದಕ್ಕೆ ಅವ್ನು ಹೊಡೆಯೋ ಪ್ರಶ್ನೆನೇ ಬರಲಿಲ್ಲ, ಅವ್ರದ್ದೇ ಜಾಗ.
ಅವ್ರದ್ದೇ ಜಾಗ, ಬಿಲ್ಡಿಂಗು ಅವ್ರದ್ದೇ, ಬಿಲ್ಡಿಂಗು ಅವ್ರದ್ದು.
ಎಂತೆಂತ ಅಲ್ಲ ರೀ, ಇಲ್ಲಿ ಎಂತೆಂತ.